ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದ ಹುಣಸಮ್ಮ ದೇವಿ ಭಕ್ತರು ಮತ್ತು ರೈತ ಮುಖಂಡರು ಕಾವೇರಿ ನದಿಗೆ ಬಾಗಿನವನ್ನು ಸಮರ್ಪಣೆ ಮಾಡಿದರು. ಸಂದರ್ಭದಲ್ಲಿ ಮಿರ್ಲೆ ಹುಣಸಮ್ಮ ದೇವಿಯ ಪ್ರಧಾನ ಅರ್ಚಕ ಕುಮಾರಸ್ವಾಮಿ, ಮಾಜಿ ಗ್ರಾಪಂ ಅಧ್ಯಕ್ಷ ವಿಶ್ವನಾಥ್, ಕೋದಂಡರಾಮ ದೇವಸ್ಥಾನದ ಸಮಿತಿ ಅಧ್ಯಕ್ಷ ಕೆಂಪೇಗೌಡ, ಗ್ರಾಪಂ ಸದಸ್ಯೆ ಮಂಗಳ, ಸಿಇಟಿ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಧರಣಿಕುಮಾರ್, ಹುಣಸಮ್ಮ ದೇವಸ್ಥಾನದ ಧರ್ಮದರ್ಶಿ ಲೋಕೇಶ್, ಮುಖಂಡರಾದ ಸುರೇಶ್, ಮೋಹನ್, ಪ್ರಸನ್ನ, ಸರ್ವಮಂಗಳ, ನೇತ್ರಾವತಿ, ಶೀಲಾಧ್ರುವರಾಜ್, ವೇದಾವತಿ, ಕವಿತಾ, ಜಾನಕಮ್ಮ, ಭಾಗ್ಯ, ಶಾಂತಮ್ಮ, ಮಣಿಯಮ್ಮ, ನಟರಾಜ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ರೈತ ಮುಖಂಡರು ಹಾಜರಿದ್ದರು. ಪೂಜಾ ಸೇವರ್ತದಾರರು ಪುಟ್ಟಸ್ವಾಮಿಗೌಡ, ನಾಗಮ್ಮ ಕುಟುಂಬ, ನಟರಾಜ್, ಯೋಗರಾಜ್, ತುಕಾರಾಂ ಇತರರು. ನ್ಯೂಸ್ ಪಬ್ಲಿಕ್ CCTV ಮೈಸೂರು ವರದಿ Mahadevcc ಬೇರ್ಯ.